एकं सर्वं चित्तमानन्दपूर्णम्।
ನಮಸ್ಕಾರ ವೀಕ್ಷಕರೇ, ಮಹರ್ಷಿ ದಾರಿದೀಪ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ.
एकं सर्वं चित्तमानन्दपूर्णम्।
ವೀಕ್ಷಕರೇ, ಎಷ್ಟೇ ಪ್ರಯತ್ನ ಪಟ್ಟರೂ ಆರ್ಥಿಕ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ವಾ? ಶುಕ್ರವಾರ ಯಾವ ಕೆಲಸ ಮಾಡಿದ್ರೆ ಬೇಗ ಶ್ರೀಮಂತರಾಗ್ಬೋದು, ಇದೆಲ್ಲವನ್ನ ತಿಳಿಸ್ಕೊಡೋದಕ್ಕೆ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಸಂಸ್ಥಾಪಕರು, ಪ್ರತ್ಯಂಗಿರಾ ದೇವಿ ಆರಾಧಕರು, ಖ್ಯಾತ ಜ್ಯೋತಿಷ್ಯರು ಆದ ಮಹರ್ಷಿ ಗುರುಜಿ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ ಗುರುಜಿ.
ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರಂ ಕೇಶವಂ ಪ್ರತಿಗಚ್ಚತೆ. ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಜಿ, ಎಷ್ಟೊಂದ್ ಜನ ಈ ಸಮಸ್ಯೆಯಿಂದ ಒದ್ದಾಡ್ತಾ ಇರ್ತಾರೆ. ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರು ಅವ್ರಿಗಿರೋ ಆರ್ಥಿಕ ಸಮಸ್ಯೆಯಿಂದ ಹೊರಗ್ ಬರಕ್ ಆಗ್ತಾನೆ ಇರಲ್ಲ.
ಹೌದು,
ಯಾಕೆ ಒಂದು ಆರ್ಥಿಕ ಸಮಸ್ಯೆಯಿಂದ ಹೊರಗ್ ಬರಕ್ ಆಗೋದಿಲ್ಲ? ಏನ್ ಕಾರಣ ಗುರುಜಿ?
ಬಹಳ ಅದ್ಭುತವಾದಂಥದ್ದು ವಿಚಾರ ಇವತ್ತು. ಅದರಲ್ಲಿ ಸಹ ಇವತ್ತು ಮಹಿಳೆಯರ ದಿನಾಚರಣೆ. ಯಾಕಂತ ಹೇಳಿದ್ರೆ ಎಲ್ಲ ಕ್ಷೇತ್ರದಲ್ಲಿ ಮಹಿಳೆಯರು ಸಾಧನೆ ಮಾಡಿದ್ದಾರೆ. ನಾವು ಎಲ್ಲೂ ಹೋದ್ರೇನು, ಯಾವ ಕೆಲಸದಲ್ಲಿ ನೋಡಿದ್ರೆ ಮಹಿಳೆಯರು ಆ ತನ್ನದೇ ಆದಂಥ ರೀತಿಯಲ್ಲಿ ಅಭಿವೃದ್ಧಿಯನ್ನು ಪಡ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಮಹಿಳೆಯರ ದಿನಾಚರಣೆ ಆಗಿರೋದ್ರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವನ್ನು ತರಲಿ. ಮತ್ತು ಇವತ್ತಿನ ವಿಚಾರದಲ್ಲಿ ನಾವು ನೋಡ್ಲಿಕ್ಕೆ ಹೋದರೆ ಹಣಕಾಸು, ದುಡ್ಡು ಯಾರಿಗೆ ಬೇಡ ಹೇಳಿ? ಪ್ರತಿಯೊಬ್ಬರಿಗೂ ಬೇಕು. ಊಟ ಹಾಕಿದ್ರೆ ಅಯ್ಯಪ್ಪ ಸಾಕು, ಹೊಟ್ಟೆ ತುಂಬಿತು ಅಂತ ಹೇಳ್ತೀವಿ. ಆದರೆ ನಮ್ಗೆ ಎಷ್ಟೇ ದುಡ್ಡು ಬಂದ್ರೇನು ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾ ಇದೆ ಅಂದರೆ ಒಂದು ಎಲ್ಲೋ ಯೋಚನೆ ಮಾಡ್ತಾರೆ, ಯಾಕೆ ಹೀಗಾಗುತ್ತೆ? ಜ್ಯೋತಿಷ್ಯದಲ್ಲಿ ಏನಾದರೂ ನನ್ನ ಜಾತಕ ಏನಾದರೂ ಸರಿ ಇಲ್ವಾ? ಏನಾದರೂ ಪೂಜೆ ಪುನಸ್ಕಾರಗಳಲ್ಲಿ ಒಲವು ಏನಾದರೂ ಮಾಡಿಕೊಂಡ್ರೆ ಏನಾದರೂ ದುಡ್ಡು ಬರುತ್ತಾ? ಭಾಳ ಒಂದು ರೀತಿಯಲ್ಲಿ ಏನಾದರೂ ಮಾಡುವಂಥ ಪ್ರಯತ್ನ ಇರುತ್ತೆ. ಆದರೆ ಖಂಡಿತ ಈ ಯೋಗ ಅಂತಿರುತ್ತೆ. ಆ ಯೋಗಗಳು ಏನಾದರೂ ಕೆಲಸ ಮಾಡಿದ್ರೆ ಕೆಲವು ನೋಡಿ ಹುಟ್ಟದಾಗೇ ಶ್ರೀಮಂತರಾಗಿರ್ತಾರೆ, ಕೆಲವರು ಅವರು ಹಂತ ಹಂತವಾಗಿ ಬೆಳೆದು ಶ್ರೀಮಂತರಾಗಿರ್ತಾರೆ, ಕೆಲವರು ಹುಟ್ಟಿದಾಗ ಶ್ರೀಮಂತರಾಗಿರ್ತಾರೆ, ಕೆಲವೇ ದಿನದಲ್ಲಿ ಅದನ್ನೆಲ್ಲ ಕಳ್ಕೊಳ್ಳುವಂಥ ಪರಿಸ್ಥಿತಿನೂ ನಾವು ನೋಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಎಲ್ಲರೂ ಮಾತನಾಡೋದು ಇದೆ, ಮತ್ತು ನಾನು ಹೇಳ್ತಾ ಇರ್ತೇನೆ, ಅದೇನೋ ಶುಕ್ರದಶೆ ಅಂತ ಹೇಳತ್ತೆ, ಅದು ಇಪ್ಪತ್ತು ವರ್ಷ ಇರುತ್ತೆ, ರಾಜಯೋಗ ಅಂತೆ, ಒಳ್ಳೆ ಶ್ರೀಮಂತರಾಗ್ಬಿಡ್ತಾರಂತೆ. ಖಂಡಿತ ಅದು ಸುಳ್ಳು. ಯಾಕಂತ ಹೇಳಿದ್ರೆ ಎಲ್ಲರಿಗೂ ಶುಕ್ರದಶೆ ಬಂದ್ಬಿಟ್ರೆ ರಾಜಯೋಗ ಆಗ್ಬಿಟ್ರೆ ಇನ್ನೇನೋ ಆಗ್ಬಿಡುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಗಮನಿಸಬಹುದು, ಯಾವುದೇ ದಶ ಬಂದ್ರೇನು ಕೆಲವು ಯೋಗಗಳು ಕೆಲಸ ಮಾಡ್ತಾ ಇರುತ್ತೆ ಮನುಷ್ಯನಿಗೆ. ಅದರಲ್ಲಿ ಪ್ರಮುಖವಾಗಿ ಜ್ಯೋತಿಷ್ಯ ಶಾಸ್ತ್ರ ಏನು ಏನು ಹೇಳುತ್ತೆ, ಮತ್ತು ಅದರ ಜೊತೆಗೆ ವಾಸ್ತು ದರ್ಪಣದಲ್ಲಿ ಏನು ಕೊಟ್ಟಿದೆ, ಮತ್ತು ಯೋಗಗಳು ಯಾವ ಯೋಗಗಳ ಕಾಂಬಿನೇಷನ್ಸಲ್ಲಿ ಇದ್ದರೆ ಅವನು ದಿಢೀರಂತೆ ಶ್ರೀಮಂತರಾಗಬಹುದು. ಒಂದು ಯಾವುದೋ ಒಂದು ಇನ್ವೆಸ್ಟ್ಮೆಂಟು, ಭಾಳ ಜನ ನಾವು ನೋಡ್ತೀವಿ, ಒಂದು ಚಿಕ್ಕದಾದಂಥ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಹೆಚ್ಚಿನ ಮಟ್ಟಿಗೆ ದುಡ್ಡನ್ನು ತೆಗೆದುಕೊಳ್ಳುವಂಥ ಇರ್ತಾರೆ. ಗಮನಿಸ್ಬೋದು, ಈ ಲಾಟ್ರಿ ಟಿಕೆಟ್ ಹೇಗೆ ಅಂದರೆ ಇರೋದು ಕಳ್ಕೊತಾರೆ, ಬಹಳ ಶ್ರೀಮಂತರಾಗಿರೋದು ನಾವು ನೋಡ್ತಾ ಇದ್ವಿ. ಗಮನಿಸಬಹುದು, ಇದರಲ್ಲಿ ಯಾವುದೇ ಆಗ್ಬೋದು, ಕೆಲವೊಂದು ಕಾಂಬಿನೇಷನ್ಸ್ ಇದೆ, ಬಹಳ ಸರಳವಾಗಿ ತಿಳ್ಕೊಳ್ಳುವಂಥದ್ದು. ಜಾತಕ ಏನು ಹೇಳುತ್ತೆ ಅಂತ ನೋಡೋಣ. ಯಾವುದೇ ಒಬ್ಬ ಜಾತಕದ ಕುಂಡಲಿಯಲ್ಲಿ ದ್ವಿತೀಯ ಸ್ಥಾನ ಧನಸ್ಥಾನ ಅಂತ ಹೇಳ್ತೀವಿ. ದ್ವಿತೀಯ ಸ್ಥಾನ ಧನಸ್ಥಾನಾಧಿಪತಿ ವ್ಯಯಸ್ಥಾನದಲ್ಲಿದ್ದರೆ, ಅಂದರೆ ಜಾತಕದ ಕುಂಡಲಿಯಲ್ಲಿ ಹನ್ನೆರಡನೇ ಮನೆಯಲ್ಲಿ ಏನಾದರೂ ಇತ್ತು ಅಂದರೆ ಅವನು ಎಷ್ಟೇ ಸಂಪಾದನೆ ಮಾಡಲಿ ಒಂದು ರೂಪಾಯಿ ಕೈಯಲ್ಲಿ ನಿಲ್ಸಲ್ಲ, ಖರ್ಚುಗಳು ಜಾಸ್ತಿ ಮಾಡ್ಕೊತಾ ಇರ್ತಾನೆ. ಅಷ್ಟಮದಲ್ಲಿ ಏನಾದರೂ ದ್ವಿತೀಯ ಸ್ಥಾನಾಧಿಪತಿ ಏನಾದರೂ ಎಂಟನೇ ಮನೆಯಲ್ಲಿ ಇತ್ತು, ಪಾಪಗ್ರಹಗಳ ದೃಷ್ಟಿ ಒಳಗಾಗಿ ಇತ್ತು, ಅಥವಾ ಧನಾಧಿಪತಿ ಏನಾದರೂ, ಧನಾಧಿಪತಿ ಅಂತ ಹೇಳಿದ್ರೆ ಗುರುಗ್ರಹವನ್ನು ನಾವು ನೋಡ್ತೀವಿ, ಶುಕ್ರಗ್ರಹವನ್ನು ನಾವು ನೋಡ್ತೀವಿ. ಈ ಎರಡರಲ್ಲಿ ಯಾವುದಾದ್ರೂ ಗ್ರಹ ನೀಚ ಸ್ಥಾನ, ಉದಾಹರಣೆಗೆ ಕನ್ಯಾ ರಾಶಿಯಲ್ಲಿ ಏನಾದರೂ ನೀಚ ಸ್ಥಾನದಲ್ಲಿ ಇದ್ರೇನು ಅವನು ಎಷ್ಟೇ ಸಂಪಾದನೆ ಮಾಡಿದ್ರೂ ಕೈಯಲ್ಲಿ ದುಡ್ಡು ನಿಲ್ಸಲ್ಲ. ಹಾಗಾದರೆ ದುಡ್ಡು ನಿಲ್ಬೇಕಾದ್ರೆ ಏನು ಮಾಡ್ಕೋಬೇಕು, ಏನು ಪರಿಹಾರ ಇದೆ? ಇದು ಪ್ರತಿಯೊಬ್ಬರು ತಿಳ್ಕೊಂಡು ಆಚರಣೆ ಮಾಡಿದ್ರೆ ಖಂಡಿತ ನೀವು ಶ್ರೀಮಂತರಾಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಪರಿಹಾರ ನೋಡೋಣ. ಸರಳವಾಗಿ ಮನೆಯಲ್ಲೇ ಮಾಡ್ಕೊಳ್ಳುವಂಥ ಒಂದು ಕೆಲವೊಂದು ಪರಿಹಾರ ತಿಳಿಸ್ಕೊಡ್ತೀನಿ. ಖಂಡಿತ ದುಡ್ಡು ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ ನೀವೇ ಮಾಡ್ಕೋಬೋದು. ಏನಿದೆ ಪರಿಹಾರ ನೋಡಿ, ಶುಕ್ರವಾರ ಮಾಡ್ಕೊಳ್ಳುವಂಥ ಕೆಲವು ಪರಿಹಾರ ಇದೆ ನೋಡಿ. ಪ್ರತಿ ಶುಕ್ರವಾರದಂದು ಕಳಶದಲ್ಲಿ ನೀವು ಕಳಶ ಇಟ್ಟೇ ಇರ್ತೀರ, ಕೆಲವು ಮನೆಗಳಲ್ಲಿ ಕಳಶ ಇಡ್ತಾರೆ, ಪೂಜೆಯನ್ನು ಮಾಡ್ತಾ ಇರ್ತಾರೆ. ಯಾಕೋ ದುಡ್ಡೇ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಪಂಚಪಲ್ಲವಗಳನ್ನು ಹಾಕಿ ಪೂಜೆಯನ್ನು ಮಾಡುವಂಥದ್ದು. ಯಾವುದಿದೆ ಪಂಚಪಲ್ಲವಗಳು ಗಮನಿಸಬಹುದು ನೋಡಿ. ಮಾವಿನ ಎಲೆಯ ಚಿಗುರು, ಮತ್ತು ಅದ್ರ ಜೊತೆಗೆ ಹಲಸಿನ ಒಂದು ಎಲೆಯ ಚಿಗುರು, ಮತ್ತು ಹತ್ತಿ ಮರ, ನಾವು ಔದುಂಬರ ವೃಕ್ಷ ಅಂತಲೂ ಹೇಳ್ತೀವಿ, ಅದರ ಒಂದು ಚಿಕ್ಕದಾದಂಥ ಚಿಗುರನ್ನು ತೆಗೆದುಕೊಳ್ಳುವಂಥದ್ದು. ಮತ್ತು ಅದ್ರ ಜೊತೆಗೆ ಹಲಸಿನ ಹಣ್ಣು ಅಂತ ಹೇಳ್ತೀವಿ, ಅದೇ ರೀತಿ ಆ ಹಾಲಿನ ಮರದ ಒಂದು ಚಿಗುರನ್ನು ತೆಗೆದುಕೊಂಡು, ಮತ್ತು ಹರಳಿ ಕುಡಿ ಅಥವಾ ಈ ಬಿಲ್ಪತ್ರೆ ಚಿಗುರಾಗ್ಬೋದು. ಈ ಐದು ಚಿಗುರುಗಳನ್ನು ನೀವು ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡ್ತೀರಲ್ವಾ, ಅದರೊಳಗಡೆ ಹಾಕಿ ಪೂಜೆ ಮಾಡೋದ್ರಿಂದನೂ ಈ ಆರ್ಥಿಕ ಸಮಸ್ಯೆಗಳು ಸಹ ನೀಗುವಂಥದ್ದಿರುತ್ತೆ. ಮತ್ತು ಇನ್ನೂ ಒಂದು ಪರಿಹಾರ ಇದೆ. ಈಗ ಕೆಲವೊಂದೆಲ್ಲ ಈ ಬೆಂಗಳೂರು ನಗರ ಪ್ರದೇಶದಲ್ಲಿ ಇವೆಲ್ಲ ಸಿಗೋದಿಲ್ಲ, ಗುರುಗಳು ಏನೋ ಹೇಳಿದ್ರು ಆಗೋಲ್ಲ ಇದೆಲ್ಲ ಅನ್ನುವಂಥದ್ದಿದ್ರೆ ನೋಡಿ, ಇನ್ನೂ ಒಂದು ಸರಳವಾದಂಥದ್ದು, ಪ್ರತಿ ಶುಕ್ರವಾರದ ಒಂದು ಸಂಜೆ ಅಂದರೆ ಗೋಧುಳಿ ಸಮಯ ಅಂತ ಹೇಳ್ತೀವಿ. ಗೋಗಳು ಏನು ಧೂಳು ಬರುತ್ತಲ್ವಾ, ಆ ಸಮಯ ಏನಿದೆ ಅದನ್ನು ಗೋಧುಳಿ ಸಮಯ ಅಂತ ಹೇಳ್ತೀವಿ. ಆ ಗೋಧುಳಿ ಸಮಯದಲ್ಲಿ ಗೋಮಾತೆಯನ್ನು ಪೂಜಿಸಿ ಗೋಗ್ರಾಸವನ್ನು ಕೊಟ್ಟು ಪೂಜೆಯನ್ನು ಮಾಡಿ ಆ ಗೋವಿನ ಅಂದರೆ ಹಸುವಿನ ಮನೆ ಒಳಗಡೆ ಪ್ರವೇಶ ಮಾಡುವಂಥದ್ದು. ಈ ರೀತಿ ಪ್ರತಿ ಶುಕ್ರವಾರ ಯಾರು ಆಚರಣೆ ಮಾಡ್ತಾರೋ ಅವರಿಗೆ ಅಷ್ಟಲಕ್ಷ್ಮಿ ಪ್ರಾಪ್ತಿ ಆಗುತ್ತೆ ಅನ್ನುವಂಥದ್ದು ಶಾಸ್ತ್ರ ಹೇಳುತ್ತೆ. ಗೋಮಾತೆ ಏನಾದರೂ ಬರ್ತಾ ಇದೆ ಶುಕ್ರವಾರ ಶುಕ್ರವಾರ ಮಾಡಬಹುದು ಅಂತ ಹೇಳಿದ್ರೆ ದುಡ್ಡನ್ನು ಸಹ ಸಂಪಾದನೆ ಮಾಡಿದ್ದು ಕೈಯಲ್ಲಿ ಮತ್ತು ಮನೆಯಲ್ಲಿ ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನೊಂದು ಪರಿಹಾರ ಇದೆ, ಅದು ಸರಳವಾಗಿ ನೀವೇ ಮಾಡ್ಕೊಳ್ಳುವಂಥದ್ದು. ಏನಪ್ಪಾ ಅಂತ ಹೇಳಿದ್ರೆ ನೋಡಿ, ಪ್ರತಿ ದಿನ ಇದು ಮಾಡ್ಕೊಳ್ಳುವಂಥದ್ದು. ಅದು ತಿಂಗಳಿಗೊಂದ್ಸತಿ ದಾನ ಮಾಡಬೇಕಾಗುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಪ್ರತಿದಿನ ನವಧಾನ್ಯವನ್ನು ದೇವರ ಕೋಣೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಬೇಕು. ಪೂಜೆ ಮಾಡುವಾಗ ನವಗ್ರಹಗಳ ಪೀಡಾ ಪರಿಹಾರ ಮಂತ್ರಗಳನ್ನು ಹೇಳಿ ಪೂಜೆಯನ್ನು ಮಾಡಿ ಅದನ್ನು ನಿಮ್ಮ ನಕ್ಷತ್ರ ಯಾವುದೇ ಆಗ್ಬೋದು, ಅಶ್ವಿನಿ, ಭರಣಿ, ಕೃತಿಕ ಆಗ್ಬೋದು, ರೋಹಿಣಿ ಆಗ್ಬೋದು, ರೇವತಿ ಆಗ್ಬೋದು, ಯಾವುದು ನೀವು ಜನನ ಆಗಿದ್ದೀರೋ ಆ ನಕ್ಷತ್ರದಂದು ತಿಂಗಳಿಗೊಮ್ಮೆ ಬಂದೇ ಬರುತ್ತೆ. ಆ ನಕ್ಷತ್ರ ದಿವಸ ಆ ಧಾನ್ಯ ಸಮೇತವಾಗಿ ತೆಗೆದುಕೊಂಡೋಗಿ ಪುರೋಹಿತರಿಗೋ ಅಥವಾ ದೇವಸ್ಥಾನಕ್ಕೋ ದಾನವಾಗಿ ನೀಡ್ತಾ ಬರಬೇಕು. ಇದನ್ನು ಸತತವಾಗಿ ಯಾರು ರೂಢಿಯಲ್ಲಿ ಇಟ್ಕೊಳ್ತೀರೋ, ನಾನೀಗೇನು ಪರಿಹಾರ ಹೇಳಿದ್ನಲ್ಲ ಅದನ್ನು ಸತತವಾಗಿ ಮಾಡ್ತಾ ಇರ್ತಾರೋ ಅವ್ರಿಗೆ ಏನು ದುಡ್ಡು ಬರ್ತಾ ಇದೆ, ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಸಮಸ್ಯೆಗಳು ಒಂದ್ರ ಮೇಲೆ ಒಂದು ಬರ್ತಾ ಇದೆ ಅಂತ ಹೇಳಿದ್ರೇನು ಸಮಸ್ಯೆಗಳಿಂದ ದೂರ ಹೋಗುವಂಥದ್ದಿರುತ್ತೆ, ಅತಿ ಬೇಗನೆ ಶ್ರೀಮಂತರಾಗುವಂಥ ಯೋಗ ಇರುತ್ತೆ. ಕಷ್ಟಪಡಬೇಕು, ದುಡಿಬೇಕು, ದಿಢೀರಂತೆ ಯಾವುದೋ ಒಂದು ಶಕ್ತಿ ಬಂದು ಪ್ರತ್ಯಕ್ಷ ಆಗಿ ದುಡ್ಡು ಕೊಡಲ್ಲ. ಆದರೆ ನಾವು ಮಾಡುವಂಥ ಕೆಲಸ, ನಾವು ಮಾಡುವಂಥ ಕರ್ತವ್ಯ ಏನಿದೆ ಆ ಕರ್ತವ್ಯಕ್ಕೆ ತಕ್ಕಂತಹ ಪ್ರತಿಫಲ ಲಭ್ಯ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇದೊಂದು ದೈವ ಶಕ್ತಿಗೆ ಸಂಬಂಧಪಟ್ಟಂತಹ ಒಂದು ಪೂಜೆ ಆಗಿರುತ್ತೆ. ಮತ್ತು ಇನ್ನೊಂದು ಇದೆ, ಋಷಿವರ್ಯರು ಸಹ ಸಿದ್ಧಿಸಿಕೊಂಡು ಶ್ರೀಮಂತರಾಗಿರುವಂಥದ್ದು. ಬಹಳ ಸಮಸ್ಯೆಗಳು ಎದುರಿಸ್ತಾ ಇದ್ದೀರಾ, ದುಡ್ಡಂತೂ ಒಂದು ಪೈಸಾ ಇಲ್ಲ, ಸಾಲಕ್ಕೆ ಸಿಕ್ಕಾಕೊಂಡಿದ್ದೀರಾ, ಒಂದ್ರ ಮೇಲೆ ಒಂದು ಸಾಲ ಹಾಕ್ತಾ ಇದೆ, ಬಂದಿದ್ದೆಲ್ಲ ತಿಂಗಳೆಲ್ಲ ದುಡಿತೀರಾ, ಬಂದಿದ್ದೆಲ್ಲ ಸಾಲ ಬಡ್ಡಿ ಕಟ್ತಾ ಇದ್ದೀರಾ ಅಂತ ಹೇಳಿದ್ರೆ ಒಂದು ದಿವ್ಯವಾದ ಒಂದು ಬೀಜಾಕ್ಷರ ಮಂತ್ರ ಇದೆ, ಬಹಳ ಅದ್ಭುತವಾದಂತಹದ್ದು. ನಾವು ಗಮನಿಸಬಹುದು, ಇವೆಲ್ಲ ನಮಗೆಲ್ಲ ಒಂದು ಟೆನ್ ಟು ಪರ್ಸೆಂಟಿಂದ ಟ್ವೆಂಟಿ ಪರ್ಸೆಂಟ್ ವರ್ಕ್ ಆಗುತ್ತೆ ನಮಗೆ. ನಾವು ಇವತ್ತು ಯಾರೋ ದುಡ್ಡು ಕೊಡಬೇಕು, ಯಾವುದೋ ಬರ್ತಾ ಇಲ್ಲ, ಅಥವಾ ನಾನು ಒಂದು ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ, ಒಂದು ಹತ್ತು ಲಕ್ಷ ರೂಪಾಯಿ ಒಂದು ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ, ಆ ಇನ್ವೆಸ್ಟ್ಮೆಂಟ್ ಮಾಡಿರುವಂತಹದ್ದಕ್ಕೆ ಹೆಚ್ಚಿನ ಮಟ್ಟಿಗೆ ಲಾಭ ಬರ್ತಾ ಇಲ್ಲ, ಸಮಸ್ಯೆಗಳು ಹಾಕ್ತಾ ಇದ್ದರೆ ಭಾಳ ಸರಳವಾಗಿ ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು. ಒಂದು ಪಾಸಿಟಿವ್ ಥಿಂಕಿಂಗ್ ಮಾಡಿಕೊಂಡು ಪಾಸಿಟಿವ್ ಆಗಿ ಎನರ್ಜಿಯನ್ನು ತೆಗೆದುಕೊಂಡು ನಾವು ಹೋದರೆ ಆ ಕೆಲಸ ಹಾಗೆ ಆಗುತ್ತೆ. ಆಗುತ್ತೋ ಇಲ್ವೋ, ಬರುತ್ತೋ ಇಲ್ವೋ, ಅವ್ರಿಗೆ ಯಾರಿಗೋ ಕೊಡಬೇಕು ದುಡ್ಡು. ಯಾವಾಗ ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀವೋ ದುಡ್ಡು ನಿಲ್ಲಲ್ಲ, ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಮತ್ತು ನಾವು ಕೆಲವೊಂದು ಸಮಸ್ಯೆಗಳು ನಾವೇ ಸೃಷ್ಟಿಸ್ಕೊತೀವಿ. ಯಾಕಂತ ಹೇಳಿದ್ರೆ ಮನೆಯಲ್ಲಿ ಯಾವಾಗ ಕಲಹಗಳು, ಕುಟುಂಬದಲ್ಲಿ ಯಾವಾಗ ಸಮಸ್ಯೆಗಳಿರುತ್ತೋ ಅಲ್ಲಿ ಲಕ್ಷ್ಮೀ ನಿಲ್ಲಲ್ವಂತೆ. ಯಾಕಂದರೆ ನಾವು ಪುರಾಣದಲ್ಲಿ ನಾವು ಓದಿರಬಹುದು, ಬಹಳ ಗ್ರಂಥಗಳಲ್ಲಿ ಕೊಟ್ಟಿರುವಂಥದ್ದು ನಾವು ಓದಿರುವಂಥ ವಿಚಾರದಲ್ಲಿ ನಾವು ನೋಡ್ಲಿಕ್ಕೆ ಹೋದರೆ ಸಾಕ್ಷಾತ್ ಮಹಾಲಕ್ಷ್ಮಿನೂ ವೈಕುಂಠವನ್ನು ಬಿಟ್ಟು ಶ್ರೀಮನ್ ಮಹಾವಿಷ್ಣುವಿನ ಬಿಟ್ಟು ಭೂಲೋಕಕ್ಕೆ ಬಂದಿರೋದು ನಾವು ನೋಡಿದ್ವಿ. ಯಾಕಂದರೆ ಎಲ್ಲಿ ಹೃದಯದಲ್ಲಿ ಆಕೆ ಒಂದು ಸ್ಥಾನವನ್ನು ಕಟ್ಟಿರುವಂಥದ್ದು, ಭೃಗು ಮಹರ್ಷಿ ಅವನು ಅಹಂಕಾರದಿಂದ ಹೊದ್ದ ಅಂತೇಳಿ ಆ ಭೂಲೋಕವನ್ನೇ ಪ್ರವೇಶ ಮಾಡಿದ್ಲು ಯಾರು, ಮಹಾಲಕ್ಷ್ಮಿ. ಇಂತಹ ಸನ್ನಿವೇಶದಲ್ಲಿ ನಾವು ನೋಡಿದ್ರೆ ಎಲ್ಲಿ ನಾವು ಮನೆಯಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿದಿರಾ ಅಥವಾ ಗೃಹಿಣಿಗೆ ಎಲ್ಲಿ ನಾವು ಒಂದು ರೀತಿಯಲ್ಲಿ ಅಸಭ್ಯ ವರ್ತನೆ ಮಾಡುವಂಥದ್ದಾಗಲಿ ಅಥವಾ ಬೈಯೋದಾಗಲಿ ಜಗಳಗಳಾಗಲಿ ಪ್ರತಿ ಶುಕ್ರವಾರ ಮಂಗಳವಾರ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅಲ್ಲಿ ಲಕ್ಷ್ಮಿ ಅಂತೂ ಇರೋದಿಲ್ಲ.
ಅಲ್ಲಿ ದಾರಿದ್ರ್ಯ ಯೋಗನೇ ತಾಂಡವಾಡ್ತಾ ಇರುತ್ತೆ. ಇದನ್ನು ನಾವು ನೋಡ್ಕೋಬೇಕು. ಯಾಕಂದರೆ ಇವತ್ತು ಮಹಿಳಾ ದಿನಾಚರಣೆ ಆಗಿರುತ್ತೆ, ಎಲ್ಲಿ ಅವ್ರಿಗೆ ಆದ್ಯತೆಯನ್ನು ಕೊಟ್ಟು ಒಂದು ಮನೆಯಲ್ಲಿ ನೋಡಿ ಎಷ್ಟು ಕೆಲಸ ಮಾಡ್ತಾರೆ, ಬೆಳಗ್ಗೆ ಪಾತ್ರೆಯಿಂದ ತೊಳೆಯೋದ್ರಿಂದ ಹಿಡಿದು ಮನೆ ಕೆಲಸ ಮಾಡುವಂಥದ್ದು, ಮಕ್ಕಳಿಗೆ ರೆಡಿ ಮಾಡಿಸ್ಬೇಕು, ಸ್ಕೂಲ್ ಬೇರೆ ಮತ್ತು ಎಕ್ಸಾಮ್ಸ್ ಬೇರೆ ನಡೀತಾ ಇದೆ, ಎಷ್ಟು ಪ್ರೆಷರ್ ತೊಗೊಂಡು ಗಂಡನಿಗೆ ಕೆಲಸಕ್ಕೆ ಟೈಮಿಗೆ ತಕ್ಕಂತಹ ವ್ಯವಸ್ಥಿತವಾಗಿ ಮಾಡ್ತಾರೆ, ಬೆಳಗ್ಗೆ ಎದ್ದು ಕೆಲಸಗಳನ್ನು ಮಾಡ್ತಾರೆ. ಇಲ್ಲೆಲ್ಲ ಸಹ ಅದನ್ನೆಲ್ಲ ಮಾಡ್ತಾ ಇದ್ರೇನು ಎಲ್ಲೋ ಒಂದು ಕಡೆ ಮನೆಯಲ್ಲಿ ಕಲಹಗಳು ಯಾವಾಗಲೂ ಇತ್ತು ಅಂತ ಹೇಳಿದ್ರೇನು ಅಲ್ಲಿ ಸಮಸ್ಯೆಗಳು ಬರ್ತಾ ಇರುತ್ತೆ. ಇದನ್ನು ನಾವು ನಾವೇ ಸೃಷ್ಟಿಸ್ಕೊಳ್ಳುವಂಥದ್ದು ದಾರಿದ್ರ್ಯ ಯೋಗಕ್ಕೆ. ಮತ್ತು ಕೆಲವು ವಾಸ್ತುನೂ ನಾವು ನೋಡುವಂಥದ್ದಿದೆ. ಯಾಕಂತ ಹೇಳಿದ್ರೆ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಎಷ್ಟು ನಮಗೆ ಪ್ರಾಮುಖ್ಯತೆಯನ್ನು ಕೊಡುತ್ತೋ ಅದೇ ರೀತಿ ಜ್ಯೋತಿಷ್ಯದ ಪ್ರಮುಖವಾಗಿ ವಾಸ್ತುನೂ ಮನೆಯಲ್ಲಿ ಏನಾದರೂ ಸರಿ ಇಲ್ಲ ಅಂದ್ರೇನು ಅಷ್ಟ ದಾರಿದ್ರ್ಯ ಯೋಗ ಉಂಟಾಗಲಿಕ್ಕೂ ಸಾಧ್ಯ ಆಗುತ್ತಮ್ಮ.
ಬಹಳ ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದೀರಾ ಗುರುಜಿ. ಶುಕ್ರವಾರ ಯಾವ ಕೆಲಸವನ್ನ ಮಾಡಬೇಕು, ಯಾವ ಕೆಲಸ ಮಾಡಿದ್ರೆ ಈ ಒಂದು ಆರ್ಥಿಕ ಸಮಸ್ಯೆ ಬಗೆಹರಿಯುತ್ತೆ, ಹಾಗೆ ಲಕ್ಷ್ಮಿಯ ಬಗ್ಗೆ ಹಾಗೆ ಹೆಣ್ಣಿನ ಬಗ್ಗೆ ಸಾಕಷ್ಟು ಅದ್ಭುತ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ಪ್ರತಿ ಸಂಚಿಕೆಯಲ್ಲೂ ಕೂಡ ಒಂದೊಂದು ಮಂತ್ರನ ತಿಳಿಸ್ತಾ ಬರ್ತಾ ಇದ್ದೀರಾ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಯಾವ ಒಂದು ಮಂತ್ರನ ತಿಳಿಸ್ಕೊಡ್ತೀರಾ?
ನಾನು ಆಗಲೇ ತಿಳಿಸ್ಕೊಡ್ತಾ ಇದ್ದೆ ಒಂದು ಅದ್ಭುತವಾದಂಥ ಒಂದು ಬೀಜಾಕ್ಷರ ಮಂತ್ರ, ಅದು ಲಕ್ಷ್ಮೀ ದೇವಿಯ ಬೀಜಾಕ್ಷರ. ನೋಡೋಣ ಆ ರೀತಿ ಯಾವ ರೀತಿ ಜಪ ಪೂಜೆಯನ್ನು ಮಾಡಬೇಕು ಅಂತ ಮೊದಲಿಗೆ ಮಂತ್ರ ನೋಡೋಣ. ನೋಡಿ, ಮಂತ್ರ ಹೇಗಿದೆ. ಹೂಂ ಶ್ರೀಂ ಶ್ರೀಂ ಅಂತ ಹೇಳಿದ ತಕ್ಷಣ ಲಕ್ಷ್ಮೀ ಬೀಜಾಕ್ಷರ. ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸೀದ ಪ್ರಸೀದ ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೈ ನಮಃ. ಬಹಳ ಅದ್ಭುತವಾದಂತಹದ್ದು ಬೀಜಾಕ್ಷರ. ಕಮಲದ ಹೂವಿನ ಮೇಲೆ ಕುಳಿತಿರುವಂತಹ ಆಕೆ, ಆಕೆಯನ್ನು ಯಾರು ಈ ಮಂತ್ರದಿಂದ ಕಮಲದ ಒಂದು ಹೂವಿನಿಂದ ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳಿ ಪೂಜೆಯನ್ನು ಮಾಡ್ತಾರೋ ಅಷ್ಟ ದಾರಿದ್ರ್ಯ ನಿವಾರಣೆ ಆಗಿ ಲಕ್ಷ್ಮೀ ಪ್ರಾಪ್ತಿ ಆಗುತ್ತೆ, ಲಕ್ಷ್ಮೀ ಕಟಾಕ್ಷದಿಂದ ಅನುಕೂಲ ಆಗುತ್ತೆ ಅಂತ ಶಾಸ್ತ್ರಬದ್ಧವಾಗಿ ಹೇಳುತ್ತೆ. ಈ ಮಂತ್ರ ಸತತವಾಗಿ ಒಂದು ಶುಕ್ರವಾರ ಸಂಜೆ ಗೋಧೂಳಿ ಸಮಯದಲ್ಲಿ ಐವತ್ತ ನಾಲ್ಕು ನೂರ ಎಂಟು ಬಾರಿ ಯಾರು ಜಪಿಸ್ತಾ ಬರ್ತಾರೋ ಅವರಿಗೆ ಆರ್ಥಿಕ ಸಮಸ್ಯೆಗಳು ಸಹ ನೀಗುವಂಥದ್ದಿರುತ್ತೆ.
ಗುರುಜಿ, ಇವತ್ತಿನ ಆಯುಷ್ ಆರೋಗ್ಯದ ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ಇವತ್ತು ಗ್ಯಾಸ್ಟ್ರಿಕ್ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಏನು ಮಾಡ್ಕೋಬಹುದು ಮನೆಯಲ್ಲಿ ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಒಂದು ದೊಡ್ಡದಾದಂತಹ ರೀತಿಯಲ್ಲಿ ಚಮಚದಷ್ಟು ಕೊತ್ತಂಬರಿ ಬೀಜ ಮತ್ತು ಅದರ ಜೊತೆಗೆ ಒಂದು ಸ್ವಲ್ಪ ಅವರೆಕಾಳಿನ ಗಾತ್ರದಷ್ಟು ಒಣ ಶುಂಠಿಯನ್ನು ಎರಡೂ ಸಹ ಮಿಕ್ಸ್ ಮಾಡಿ ಪುಡಿ ಮಾಡಿ ಅದನ್ನು ಒಂದು ಸ್ವಲ್ಪ ಜಜ್ಜಿ ಅದನ್ನು ಎರಡನ್ನೂ ಸಹ ಕಾಯಿಸಿ ಬಿಸಿ ನೀರಲ್ಲಿ ಚೆನ್ನಾಗಿ ಕುದಿಸಿ ಅದನ್ನು ಕಷಾಯ ರೀತಿಯಲ್ಲಿ ಸೇವನೆ ಮಾಡ್ತಾ ಇದ್ರೇನು ಗ್ಯಾಸ್ಟ್ರಿಕ್ ಏನು ಸಮಸ್ಯೆ ಇದೆ ಅದು ಹಂತ ಹಂತವಾಗಿ ಪರಿಹಾರ ಸಿಗುವಂಥದ್ದಿರುತ್ತೆ. ಇದು ಮನೆಯಲ್ಲೇ ಮಾಡಿಕೊಳ್ಳುವಂಥದ್ದು ಚಿಕ್ಕದಾದಂಥದ್ದು ಮನೆ ಮದ್ದಾಗಿರುತ್ತೆ. ಸರಳವಾಗಿ ಮಾಡ್ಕೊಳ್ಳಿ, ಆರೋಗ್ಯ ಚೆನ್ನಾಗಿ ವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ಗುರುಜಿ, ಹಾಗೆ ಆರ್ಥಿಕ ಸಮಸ್ಯೆಗೆ ವಾಸ್ತುದೋಷ ಕೂಡ ಕಾರಣ ಆಗುತ್ತೆ ಅಂತ ಹೇಳ್ತಾ ಇದ್ರಿ.
ಹೌದು.
ಆ ವಾಸ್ತುದೋಷನ ಯಾವ ರೀತಿ ಪರಿಹರಿಸ್ಕೋಬೇಕು?
ಸಾಮಾನ್ಯವಾಗಿ ವಾಸ್ತುದೋಷ ಅಂತ ಹೇಳಿದ್ರೆ ಯಾವ ರೀತಿ ಬರುತ್ತೆ ಆರ್ಥಿಕವಾಗಿ? ಈಗ ಸಮಸ್ಯೆ ವಾಸ್ತುದೋಷದಿಂದ ಮದುವೆ ವಿಚಾರದಲ್ಲಿ ಆಗ್ಬೋದು ಅಥವಾ ಮಕ್ಕಳ ವಿಚಾರದಲ್ಲಿ ಸಮಸ್ಯೆ ಏಳಿಗೆ ಇಲ್ಲ, ಇದು ಕೆಲವು ವಾಸ್ತುದೋಷದಿಂದ ಬರುವಂಥದ್ದು. ನಾನು ಈ ದಿನ ಮನೆಯಲ್ಲಿ ವಾಸ್ತುದೋಷದಿಂದ ಬರುವಂತಹದ್ದು ಆರ್ಥಿಕ ತೊಂದರೆಗಳು ಯಾವ ಕಾರಣದಿಂದ ಅಂತ ತಿಳಿಸ್ಕೊಡ್ತೇನೆ. ಮೊದಲಿಗೆ ನಿಮ್ಮ ಮನೆಯ ಈಶಾನ್ಯ ಭಾಗದಲ್ಲಿ, ಅಂದರೆ ಈ ಪೂರ್ವ ಈಶಾನ್ಯ ಆಗ್ಬೋದು ಅಥವಾ ಉತ್ತರ ಈಶಾನ್ಯ ಆಗ್ಬೋದು, ಏನಾದರೂ ಭಾರವಾದಂಥ ವಸ್ತುಗಳಿರೋದಾಗಲಿ ಅಥವಾ ಇವತ್ತಿನ ಮಟ್ಟಿಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಮೆಟ್ಲುಗಳು ಏನಾದರೂ ಕಟ್ಟಿದ್ರೇನೋ ಅಲ್ಲಿ ನೀವು ಎಷ್ಟೇ ದುಡೀಲಿ ಸಂಪಾದನೆ ಮಾಡಿದ್ದು ಕೈಯಲ್ಲಿ ನಿಲ್ಲಲ್ಲ. ಮತ್ತು ಯಾವುದೋ ದುಡ್ಡು ಬರಬೇಕು ಅಥವಾ ಯಾವುದೋ ಕೆಲಸ ಆಗಬೇಕು, ಒಂದು ಕಿಂಚಿತ್ತಾಗಲ್ಲ. ಇದು ಪ್ರಮುಖವಾಗಿ ವಾಸ್ತುದೋಷ ಕಾರಣ ಆಗುತ್ತೆ. ಮತ್ತು ಹಿಂದೆ ಒಂದು ಪರಿಹಾರ ಇತ್ತು, ಅದು ಕೆಲವೊಂದು ಆಚರಣೆ ಮಾಡ್ಕೊ ಬರ್ತಾಯಿದ್ರು ನೋಡಿ. ಹಿಂದಿನ ಕಾಲದಲ್ಲಿ ಒಂದು ನೂರು ವರ್ಷದ ಮನೆಗಳು ನೀವು ಹೋಗಿ ಒಂದು ವಿಸಿಟ್ ಮಾಡಿ, ಎಲ್ಲಾದರೂ ಮನೆಗಳಿದ್ರೆ ಅಲ್ಲಿ ನೈಋತ್ಯ ದಿಕ್ಕು ಅಲ್ಲಿ ಬರುವಂತಹದ್ದು ಒಂದು ಮಾಸ್ಟರ್ ಬೆಡ್ರೂಮ್ ಅಂತ ಹೇಳ್ತೀವಿ. ಆಗಿನ ಕಾಲದಲ್ಲಿ ಆ ಮಾಸ್ಟರ್ ಬೆಡ್ರೂಮ್ ಅಂತ ಇಟ್ಟಿರಲಿಲ್ಲ, ಅಲ್ಲಿ ಗೋಡನ್ನಾಗಿ ಮಾಡ್ತಾಯಿದ್ರು. ಅಂದರೆ ಅವರು ಏನು ವ್ಯವಸಾಯ ಮಾಡ್ತಾಯಿದ್ರು, ದವಸ ಧಾನ್ಯಗಳನ್ನು ಶೇಖರಣೆ ಮಾಡ್ತಾಯಿದ್ರು. ಈಗ ಏನಾಗಿದೆ, ಮಾಸ್ಟರ್ ಬೆಡ್ರೂಮ್ ಆಗಿ ಅದನ್ನು ಬೀರು ಇಡುವಂಥದ್ದೆಲ್ಲ ಇರ್ತಾಯಿತ್ತು. ಅಲ್ಲಿ ಒಂದೇ ಒಂದು ನಾವು ಗಮನಿಸಬಹುದಾಗಿರುವಂಥದ್ದು, ಈ ಮನೆಯ ಹೆಬ್ಬಾಗಿಲು ಯಾವ ರೀತಿ ಇದೆಯೋ ವಾಸ್ಕಲ್ಲನ್ನು ಇಡ್ತಾರೋ ಅದೇ ರೀತಿ ವಾಸ್ಕಲ್ಲನ್ನು ಇಡ್ತಾ ಇದ್ರು. ಇವಾಗ ಯಾರೂ ಇಡ್ತಾ ಇಲ್ಲ. ಅಲ್ಲಿ ಏನಲ್ಲಿ ವಾಸ್ಕಲ್ ಇರೋದಿಲ್ವ ಅಲ್ಲಿ ಲಕ್ಷ್ಮಿ ಇರೋದಿಲ್ಲ, ಹೊರ್ಟೋಗ್ತಾ ಇರ್ತಾಳೆ. ಇದು ಪ್ರಮುಖವಾಗಿ ನೈಋತ್ಯದ ದಿಕ್ಕಿನಲ್ಲಿ ಇರುವಂತಹ ಕೋಣೆ ಏನಾದರೂ ಇತ್ತು ಅಂದರೆ ಅಲ್ಲಿ ವಾಸ್ಕಲ್ ಇರಲೇಬೇಕು. ಇಲ್ಲ ಅಂತ ಹೇಳಿದ್ರೆ ದುಡ್ಡೂ ನಿಲ್ಲಲ್ಲ. ಮತ್ತು ನಾವು ಆ ನೈಋತ್ಯ ಕೋಣೆಯಲ್ಲಿ ಇವಾಗ ಏನು ಕಾನ್ಸೆಪ್ಟ್ ಏನಾಗಿದೆ ಅಂದರೆ ಬೆಳಕು ಚೆನ್ನಾಗಿರ್ಬೇಕು. ಹೌದು, ಬೆಳಕು ಮನೆಯಲ್ಲಿ ಎಲ್ಲಿ ಬೆಳಕು ಗಾಳಿ ಚೆನ್ನಾಗಿ ಬರ್ತಾ ಇರುತ್ತೋ ಅಲ್ಲಿ ಯಾವುದೇ ವಾಸ್ತುದೋಷಗಳು ಇಲ್ಲ ಅಂತ ಶಾಸ್ತ್ರ ವಾಸ್ತು ದರ್ಪಣದಲ್ಲೇ ಹೇಳುತ್ತೆ. ಅದೇ ರೀತಿ ಸಹ ಏನಾದರೂ ನೈಋತ್ಯ ಕೋಣೆಯಲ್ಲಿ ನೀವು ಇರುವಂಥ ಕೋಣೆಯಲ್ಲಿ ದೊಡ್ಡದಾದಂಥ ಕಿಟಕಿ ಏನಾದರೂ ಬೆಳಕು ಬರಲಿ ಚೆನ್ನಾಗಿ ಅಂತ ಏನಾದರೂ ಮಾಡಿದ್ರೇನು ಅಲ್ಲಿ ಸಹ ದುಡ್ಡು ನಿಲ್ಲೋದಕ್ಕಾಗೋದಿಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾ ಇರುತ್ತೆ. ಆದಷ್ಟು ಭಾರವಾದಂಥ ವಸ್ತುವನ್ನು ಇಡುವಂಥದ್ದು. ಹಿಂದಿನ ಕಾಲದಲ್ಲಿ ನೋಡಿ, ಒಂದು ಎಂಬತ್ತು ಕೆ ಜಿಯಷ್ಟು ಅಥವಾ ಸಾವಿರದ ಇನ್ನೂರು ಕೆ ಜಿಯಷ್ಟು ಒಂದು ಪೆಟ್ಟಿಗೆಯನ್ನು ಇಡ್ತಾಯಿದ್ರು, ಕಬ್ಬಿಣದ್ದು, ತೂಕ ಜಾಸ್ತಿ ಇರಬೇಕು. ಇವತ್ತು ಅಷ್ಟೇ ಓವರ್ ಕಾ ಇದರಲ್ಲಿ ನಾವು ನೋಡಬಹುದು, ದೊಡ್ಡ ದೊಡ್ಡ ಬಿಲ್ಡಿಂಗುಗಳಲ್ಲಿ ಅಲ್ಲಿ ಬಹು ಅಂತಸ್ತಿನ ಬಿಲ್ಡಿಂಗ್ ಆಗ್ಬೋದು, ನಾರ್ಮಲ್ ಬಿಲ್ಡಿಂಗಲ್ಲಿನೂ ಓವರ್ ಟ್ಯಾಂಕನ್ನು ಇಟ್ಟಿರುವಂಥದ್ದು ನಾವು ನೋಡ್ತಾ ಇರ್ತೀವಿ. ಯಾಕಂದರೆ ಅಲ್ಲಿ ಭಾರವಾಗಿರಬೇಕು ಅಂತ. ಹಾಗಾಗಿ ಅಲ್ಲಿ ಭಾರದ ಅಂಶ ಏನಿರುತ್ತೆ ಅದು ಹೆಚ್ಚಿನ ಮಟ್ಟಿಗೆ ತೂಕ ಇದ್ದಷ್ಟು ಬ್ಯಾಲೆನ್ಸ್ ಆಗುತ್ತೆ. ಅದೇ ರೀತಿ ನೈಋತ್ಯದಲ್ಲಿನೂ ಸಹ ಒಂದು ಪಾಸಿಟಿವ್ ಎನರ್ಜಿ ತುಂಬಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಈಶಾನ್ಯ ಭಾಗದಲ್ಲಿ ಕೆಳಗಡೆ ಸೊಂಪನ್ನು ಇಡುವಂಥದ್ದು ಇರುತ್ತೆ, ಗೃಹ ಯಜಮಾನನ ಮನಸ್ಸು ನೆಮ್ಮದಿ ಇರಲಿ ಅಂಥೇಳಿ. ಮತ್ತು ಮನೆಯಲ್ಲಿ ಎಲ್ಲಿ ನೀರು ಲೀಕೇಜ್ ಆಗ್ತಾ ಇರುತ್ತೋ ಅಲ್ಲಿನೂ ಸಹ ದುಡ್ಡು ನಿಲ್ಲೋದಿಲ್ಲ. ಮತ್ತು ಇವತ್ತು ಬಹಳ ಮನೆಗಳು ನಾನು ವಾಸ್ತು ವಿಚಾರದಲ್ಲಿ ಹೋಗ್ತಾ ಇರ್ತೇನೆ, ಅಲ್ಲಿ ಏನಾಗಿದೆ ಅಂದರೆ ಮನೆ ಹೆಬ್ಬಾಗಿಲಿಗೆ ಬಂದಿದ್ದ ತಕ್ಷಣ ಈ ಪಾದರಕ್ಷೆ ಇಡುವಂಥದ್ದು ಒಂದು ಚಿಕ್ಕದಾಗಿ ಮಾಡಿಬಿಟ್ಟಿರ್ತಾರೆ, ರೀತಿಯಲ್ಲಿ ಇಡುವಂಥದ್ದು. ಮತ್ತು ವಾಸ್ಕಲ್ ಹತ್ರನೇ ಪಾದರಕ್ಷೆಯನ್ನು ಟಚ್ ಆಗಿ ಇಟ್ಟಿರ್ತೀರ, ಟಚ್ ಆಗ್ತಾ ಇರುತ್ತೆ, ಅಲ್ಲೇ ಬಿಟ್ಬಿಟ್ಟು ಹೋಗ್ತಾ ಇರ್ತೀರ. ಅಲ್ಲಿನೂ ಸಹ ನಾವು ಎಲ್ಲೋ ತುಳ್ಕೊ ಬಂದಿರ್ತೀವಿ ಪಾದರಕ್ಷೆ, ಅದು ನೆಗೆಟಿವ್ ಆಗಿರುತ್ತೆ. ಅದೇನಾಗುತ್ತೆ, ಅಲ್ಲಿ ಮಹಾಲಕ್ಷ್ಮಿ ಅನುಗ್ರಹ ಆಗೋದಿಲ್ಲ. ಆದಷ್ಟು ಪಾದರಕ್ಷೆಗಳನ್ನು ಸಪ್ರೇಟಾಗಿ ಏನಾದರೂ ಚಿಕ್ಕದಾಗಿ ಗೋಡನ್ ಥರ ಮಾಡಿ ಅಥವಾ ಏನಾದರೂ ಅದೇ ಆದಂಥ ಒಂದು ಪೆಟ್ಟಿಗೆ ಮಾಡಿ ಇಡೋದು ಬಹಳ ಸೂಕ್ತವಾದಂಥದ್ದು. ಇದು ಚಿಕ್ಕ ಪುಟ್ಟ ವಿಚಾರದಲ್ಲಿ, ವಾಸ್ತು ವಿಚಾರದಲ್ಲಿ ನಾವು ತಿಳ್ಕೊಂಡು ಆಚರಣೆ ಮಾಡಿದ್ರೇನು ಸದಾಕಾಲ ಮನೆಯಲ್ಲಿ ನೆಮ್ಮದಿ, ಶಾಂತಿ ಎಲ್ಲ ಸಿಗ್ಲಿಕ್ಕಿರುತ್ತೆ. ಮತ್ತು ನಾವು ಮಾಡುವಂಥ ಕೆಲಸದಲ್ಲಿನೂ ದುಡಿಮೆಯಲ್ಲಿ ತಕ್ಕಂಥ ಪ್ರತಿಫಲ ಲಭ್ಯ ಆಗುವಂಥದ್ದಿರುತ್ತೆ. ಇವತ್ತು ನೋಡಿ, ಕಷ್ಟಪಡ್ತೀನಿ, ಅದಕ್ಕೆ ತಕ್ಕಂಥ ಪ್ರತಿಫಲ ಸಿಗ್ತಾ ಇಲ್ಲ, ದುಡ್ಡು ನಿಲ್ತಾ ಇಲ್ಲ, ಇದು ಸಹಜವಾಗಿ ಸಮಸ್ಯೆ ಎದುರಿಸ್ತಾ ಇರುವಂಥದ್ದು. ಕಾರಣ ಏನಪ್ಪ ಅಂದರೆ ನಾವೇ ಮಾಡ್ಕೊಳ್ಳುವಂಥ ಸಮಸ್ಯೆಗಳಾಗಿರುತ್ತೆ. ಅದನ್ನು ಸರಿ ಮಾಡಿಕೊಂಡ್ರೆ ಖಂಡಿತ ಒಳ್ಳೆಯದಾಗಲಿಕ್ಕೆ ಸಾಧ್ಯ ಆಗುತ್ತಮ್ಮ.
ಓಕೆ ಗುರುಜಿ, ಮತ್ತೆ ಮಾತನಾಡೋಣ. ಒಬ್ರು ಕಾಲರ್ ರೆಡಿ ಇದ್ದಾರೆ. ಕೆ ಆರ್ ನಗರ ಮೈಸೂರಿನಿಂದ ಕೃಷ್ಣೇಗೌಡ ಕರೆ ಮಾಡಿದ್ದಾರೆ. ಕೃಷ್ಣೇಗೌಡ ನಮಸ್ತೆ,
ನಮಸ್ಕಾರ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳ್ಬೇಕಾಯ್ತು ಮೇಡಮ್.
ಹುಟ್ಟಿದ ದಿನಾಂಕ ತಿಳಿಸಿ.
ನಾನು ಹುಟ್ಟಿದ ದಿನಾಂಕ ಅಂದರೆ ಎಂಬತ್ತೆರಡು
ಎಂಬತ್ತೆರಡು.
ಎಂಬತ್ತೆರಡು ಶುಕ್ರವಾರ ಅಂತ ಹೇಳ್ತಾರೆ, ನಮಗೂ ಪೂರ್ಣ ಗೊತ್ತಿಲ್ಲ ಮೇಡಮ್.
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ. ನಿಮ್ ಪ್ರಶ್ನೆ ಏನಿದೆ ಕೇಳಿ.
ನಮಸ್ತೆಪ್ಪ.
ಹ್ಞೂ ನಮಸ್ಕಾರ ಗುರುಗಳೇ.
ಕರೆ ಹೆಸರಿಗೆ ಮೃಗಶಿರ ನಕ್ಷತ್ರ, ಮಿಥುನ ರಾಶಿ ಅಂತ ಬರುತ್ತೆ. ತಾವು ಏನು ಕೆಲಸ ಮಾಡ್ತಾ ಇದ್ದೀರಾ?
ನಾನು ಡ್ರೈವರು ಸರ್.
ಹ್ಞೂ
ಡ್ರೈವರ್ ಡ್ರೈವರು
ಹಾಂ ಹಾಂ ಆಗಲಿ, ಪರವಾಗಿಲ್ಲ. ಸ್ವಂತ ಗಾಡಿ ಇಟ್ಕೊಂಡಿದ್ದೀರಾ ಅಥವಾ ಬೇರೆ ಒಬ್ಬರ ಕೈ ಕೆಳಗಡೆ ಕೆಲಸ ಮಾಡ್ತಾ ಇದ್ದೀರಾ?
ಬೇರೆಯವ್ರ ಹತ್ರ ಮಾಡ್ತಾ ಇದ್ದೀನಿ, ಆದರೆ ಎಲ್ಲಿ ಮಾಡಿದ್ರು ಯಾವ ನಿನ್ನ ಕೈಲಿ ಮಾಡಿದ್ರು ಇದೇ ಆಗ್ತಾ ಇಲ್ಲ ನನಗೆ.
ಹ್ಞೂ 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 ಅಭಿವೃದ್ಧಿ ಇಲ್ಲ. ಒಂದು ಈಗ ಒಂದೇ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಜಂಪ್ ಬೇರೆ ಕಡೆ ಬೇರೆ ಕಡೆ ಹೋಗ್ತಾ ಇದ್ದೀರಾ, ಆ ಥರ ಆಗ್ತದೆ.
ಇಲ್ಲ, ಅವು ಬೇರೆ ಬೇರೆ ಕಡೆ ಇದಾಗ್ಬಿಟ್ಟೈತೆ.
ಹ್ಞೂ
ಈಗ ತಿರ್ಗಾ ಅಲ್ಲಿಗೆ ಹೋಗ್ಬೇಕು ಅಂತ ಮನಸ್ಸಲ್ಲಿ ಬಂದೈತೆ.
ಹ್ಞೂ
ಅವರೇ ನಾಳೆ ನಾಡ್ದು ಅಂತ ಹೇಳಿದರು.
ಹ್ಞೂ ಹ್ಞೂ ಇನ್ನು ನಿಮಗೆ ಎರಡು ಸಾವಿರದ ಹತ್ತೊಂಬತ್ತು ಏನಿದೆ, ಎರಡು ಸಾವಿರದ ಹತ್ತೊಂಬತ್ತು ಈ ವರ್ಷ ಹತ್ತನೇ ತಿಂಗಳವರೆಗೂ ಸಹ ನಿಮಗೆ ಕೆಲಸದಲ್ಲಿ ಇದೇ ಥರ ಕಿರಿಕಿರಿ ಸಮಸ್ಯೆಗಳು ಇದ್ದೇ ಇರುತ್ತೆ. ಗುರು ಆರಾಧನೆ, ಗುರುದೇವರ ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಳುವಂಥದ್ದಾಗಲಿ, ಅಥವಾ ಮೃಗಶಿರ ನಕ್ಷತ್ರ ಯಾವತ್ತು ಬೀಳುತ್ತೆ ಅಂತ ನೋಡ್ಕೊಳ್ಳಿ. ಆ ಮೃಗಶಿರ ನಕ್ಷತ್ರ ದಿವಸ ಸಾಧ್ಯವಾದಷ್ಟು ಸಪ್ತಮಾಧಿಪತಿ, ಈಗ ಸಪ್ತಮಕ್ಕೆ ಏನಾಗುತ್ತೆ, ಈ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ಗುರುಗ್ರಹ ಪ್ರವೇಶ ಮಾಡ್ತಾನೆ. ಅದು ಹತ್ತನೇ ತಾರೀಕು ಹತ್ತನೇ ತಿಂಗಳಲ್ಲಿ. ಆವಾಗ ಏನಾಗುತ್ತೆ, ಸ್ವಲ್ಪ ಬಲ ನೇರವಾದಂಥ ಸಪ್ತಮ ದೃಷ್ಟಿ ಬೀಳೋದ್ರಿಂದ ಕಡಲೆಕಾಳು ಒಂದು ಕಾಲು ಕೆ ಜಿ, ಹಳದಿ ವಸ್ತ್ರ ಒಂದು, ಎರಡು ಬಾಳೆಹಣ್ಣಿಟ್ಟು ಸಾಧ್ಯವಾದಷ್ಟು ರಾಘವೇಂದ್ರ ಆಗ್ಬೋದು, ದತ್ತಾತ್ರೇಯ ದೇವಸ್ಥಾನ ಆಗ್ಬೋದು, ಆದಷ್ಟು ತೆಗೆದುಕೊಂಡು ಹೋಗಿ ದಾನ ಅಂತ ನೀಡ್ತಾ ಇರಿ. ಅಥವಾ ಹೋಗಿ ಒಂದು ದರ್ಶನ ಅಂತ ಮಾಡ್ತಾ ಬನ್ನಿ. ಖಂಡಿತ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಆಗುವಂಥದ್ದಿರುತ್ತೆ. ಇರೋ ಕೆಲಸ ಬಿಟ್ಟು ಮನೇಲಿ ಕುತ್ಕೊಳ್ಳೋಕೆ ಹೋಗಬೇಡಿ. ಟೈಮ್ ಬೇರೆ ಚೆನ್ನಾಗಿಲ್ಲ. ನೀವೇನೇ ಮಾಡಿದ್ರೇನು ಅದು ಒಂದು ಕೆಲಸ ಮಾಡಿಕೊಂಡು ಬೇರೆ ಕಡೆ ನೀವು ವರ್ಗಾವಣೆ ಅಥವಾ ಜಂಪ್ ಆಗುವಂಥದ್ದೆಲ್ಲ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಾಡಿ ಒಳ್ಳೆಯದಾಗುತ್ತೆ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದ ಕೃಷ್ಣೇಗೌಡ. ಗುರುಜಿ, ಹಾಗೆ ತಿಳಿಸ್ಕೊಡ್ತಾ ಇದ್ರಿ ಆರ್ಥಿಕ ಸಮಸ್ಯೆಗೆ ಏನ್ ಮಾಡ್ಬೇಕು ಅಂತ. ಹಾಗೆ ಶುಕ್ರವಾರ ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡಿದ್ರೆ ನೆಮ್ಮದಿ ನೆಲೆಸಿರುತ್ತೆ, ಹಾಗೆ ಈ ಒಂದು ಆರ್ಥಿಕ ಸಮಸ್ಯೆ ಇತರ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ.
ಸಾಮಾನ್ಯವಾಗಿ ಮಹಿಳೆಯರೇ ಮಾಡಿಕೊಳ್ಳುವಂಥದ್ದು ಒಂದು ಶುಕ್ರವಾರದ ಪೂಜೆಗಳು ಆಗಿರುತ್ತೆ. ಸಾಮಾನ್ಯವಾಗಿ ಈ ಶುಕ್ರವಾರ ಅಂತ ಹೇಳಿದ ತಕ್ಷಣವೇ ಹನ್ನೆರಡು ಗಂಟೆವರೆಗೂ ಪೂಜೆ ಸಲ್ಲಿಸಿರೋದಿಲ್ಲ. ಆದಷ್ಟು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತ ಸ್ವಲ್ಪ ಬೇಗ ಎದ್ದು ಶುಕ್ರವಾರ ಒಂದು ರಂಗೋಲಿಯನ್ನು ಹಾಕಿ, ಸಾಧ್ಯವಾಯಿತು ಅಂತ ಹೇಳಿದ್ರೆ ನೋಡಿ, ಹಬ್ಬ ಹರಿದಿನಗಳಲ್ಲಿ ಮಾತ್ರ ನಾವು ಈ ತೋರಣವನ್ನು ಕಟ್ಟುವಂಥದ್ದಿರುತ್ತೆ, ಮಾವಿನ ತೋರಣ. ಆದರೆ ಶುಕ್ರವಾರ ಶುಕ್ರವಾರ ಭಾಳ ಕಷ್ಟ ಇದೆ, ಭಾಳ ಸಮಸ್ಯೆ ಇದೆ, ಆದರೆ ದುಡ್ಡು ನಿಲ್ತಾ ಇಲ್ಲ, ಸಮಸ್ಯೆಗಳ ಮೇಲೆ ಸಮಸ್ಯೆ ಬರ್ತಾ ಇದ್ರೆ ಅಂದರೆ ಒಂದು ಹದಿನಾರು ಶುಕ್ರವಾರ ನಾನು ಹೇಳುವಂಥ ಒಂದು ಕಾನ್ಸೆಪ್ಟನ್ನು ಇಟ್ಕೊಳ್ಳಿ, ಮಾಡಿ ನೋಡಿ, ಭಾಳ ಜನಕ್ಕೆ ಅನುಕೂಲ ಆಗಿದೆ. ನಿಮಗೂ ಬೇಗಾದರೂ ಒಂದು ಯಾವುದಾದ್ರೂ ಪಾಸಿಟಿವ್ ಎನರ್ಜಿ ಬಂದು ಯಾವುದೋ ದುಡ್ಡು ಬರಬೇಕಾಗಿರೋದು ಅಥವಾ ಯಾವುದೋ ಆಸ್ತಿ ವಿಚಾರದಲ್ಲಿ ಅನುಕೂಲ ಆಗ್ತಾ ಇಲ್ಲ ಅಂತ ಏನಾದರೂ ಇದ್ರೇನು ಬೇಗ ಆಗುತ್ತೆ. ಏನು ಮಾಡ್ಕೋಬೋದು ಅಂತ ಹೇಳಿದ್ರೆ, ಪ್ರತಿ ಶುಕ್ರವಾರ ಸಾಧ್ಯವಾದಷ್ಟು ಹಿಂದಿನ ದಿವಸನೇ ಗುರುವಾರನೇ ತೆಗೆದುಕೊಂಡು ಬಂದು ಒಂದು ಮಾವಿನ ಎಲೆಗಳನ್ನು ತೋರಣ ಮಾಡಿ ಸಿದ್ಧ ಮಾಡಿ ಇಟ್ಕೋಬೇಕಾಗುತ್ತೆ. ಮಾರನೇ ದಿನ ಸ್ವಲ್ಪ ರಂಗೋಲಿನ ಹಾಕಿ ಅದರಲ್ಲಿ ಗೋಪೂಜೆ ಏನಾದರೂ ಮಾಡಲಿಕ್ಕಾದರೆ ಸಂಜೆ ಇಟ್ಕೊಬಿಡಿ. ಬೆಳಗಿನ ಜಾವ ಒಂದು ತುಳಸಿ ಪೂಜೆಯನ್ನು ಮಾಡಿ ಆ ತೋರಣವನ್ನು ಹಾಕಿ ಕಟ್ಟಿ ಪೂಜೆಯನ್ನು ಮಾಡಿ ದ್ವಾರ ಪೂಜೆಯನ್ನು ಮಾಡುವಂಥದ್ದು. ಒಂದು ಸಾಧ್ಯವಾಯಿತು ಅಂದರೆ ಒಂದು ಲಕ್ಷ್ಮಿ ಅಷ್ಟೋತ್ತರ ಹೇಳಿ ಅರ್ಚನೆ, ಕುಂಕುಮಾರ್ಚನೆಯನ್ನು ಮಾಡಿ, ಒಂದು ಸ್ವಲ್ಪ ಕುಂಕುಮಾರ್ಚನೆ ಮಾಡಿರುವಂತಹ ಏನು ಕುಂಕುಮ ಇರುತ್ತೆ ಒಂದು ಸ್ವಲ್ಪ ಚಿಟಿಕೆಯಷ್ಟು ತೆಗೆದುಕೊಂಡು ಜೇನುತುಪ್ಪದಲ್ಲಿ ಕಲಸಿ ಹೆಬ್ಬಾಗಿಲಿಗೆ ಇಡ್ತಾ ಬನ್ನಿ. ಈ ರೀತಿ ನೀವು ಮಾಡ್ತಾ ಇದ್ದರೆ ಯಾವುದೇ ಒಂದು ದುಷ್ಟಶಕ್ತಿಗಳು ಆಗಬಹುದು ಅಥವಾ ದಾರಿದ್ರ್ಯ ಯೋಗದಿಂದ ಸಮಸ್ಯೆಗಳು ಒಂದ್ರ ಮೇಲೆ ಒಂದು ಬರ್ತಾ ಇದ್ರೂ ನಿವಾರಣೆ ಆಗುವಂಥದ್ದಿರುತ್ತೆ. ಮನೆ ಮುಂದೆ ಜೇನು ಕಟ್ಟೋದ್ರಿಂದ ನೋಡಿ ಗಮನಿಸಬಹುದು, ಅಗ್ನಿಮೂಲೆಯಲ್ಲಿ ಜೇನು ಕಟ್ಟಿದ್ರೆ ಕಲಹಗಳಿಗೆ ಕಾರಣ ಆಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಅದೇ ಈಶಾನ್ಯ ಭಾಗದಲ್ಲಿ ಹೆಬ್ಬಾಗಿಲ ಮುಂದೆ ಏನಾದರೂ ಜೇನು ಕಟ್ಟಿದ್ರೆ ಧನ ಪ್ರಾಪ್ತಿ ಆಗುತ್ತೆ, ಯಾವುದೋ ದುಡ್ಡು ಬರುತ್ತೆ ಅನ್ನುವಂಥ ಶಾಸ್ತ್ರವಾಗಿದೆ. ಅದೇ ರೀತಿ ಈ ಜೇನುತುಪ್ಪ ಅನ್ನುವಂಥದ್ದು ಅಷ್ಟೇ ಲಕ್ಷ್ಮಿಗೆ ಬಹಳ ಹೋಲಿಸುವಂಥದ್ದಿರುತ್ತೆ. ಆ ಜೇನುತುಪ್ಪದಲ್ಲಿ ಆ ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳಿರುವಂಥದ್ದು ಹೆಬ್ಬಾಗಿಲಿ ಇಡೋದ್ರಿಂದನೂ ಅನುಕೂಲ ಹೆಚ್ಚಿನ ಮಟ್ಟಿಗೆ ಹಣಕಾಸಿನ ವಿಚಾರದಲ್ಲಿ ಆಗಲಿಕ್ಕೆಲ್ಲ ಇರುತ್ತೆ. ಇದು ಪ್ರತಿ ಶುಕ್ರವಾರ ಮಾಡಿಕೊಳ್ಳುವಂಥದ್ದು ಒಂದು ಪರಿಹಾರ ಆಗಿರುತ್ತಮ್ಮ.
ಓಕೆ ಗುರುಜಿ, ಇವತ್ತಿನ ಅರಿವು ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ಇವತ್ತು ಸರಳವಾಗಿ ಮನೆಯಲ್ಲಿ ದೇವರ ಕೋಣೆ, ಫೋಟೋ, ವಿಗ್ರಹಗಳ ಬಗ್ಗೆ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡೋಣ ಏನಿದೆ ಅಂತ. ನೋಡಿ, ಮನೆಯಲ್ಲಿ ಮುರಿದು ಹೋದಂತಹ ವಿಗ್ರಹ ಹಾಗೂ ಹರಿದು ಹೋದ ದೇವರ ಫೋಟೋನ ಇಡಬಾರ್ದು. ಕೆಲವು ನೋಡಿ ಎಲ್ಲ ಚಿಕ್ಕ ಚಿಕ್ಕ ಗೆದ್ದಲು ಹುಳ ತಿಂದ್ಬಿಟ್ಟಿರುತ್ತೆ ಫೋಟೋಗಳು, ಅದನ್ನೇ ಇಟ್ಟು ಪೂಜೆ ಮಾಡ್ತಾ ಇರ್ತೀರ. ಕೆಲವೊಂದು ಚಿಕ್ಕ ಪುಟ್ಟ ಆದಂತಹ ಭಿನ್ನ ಆಗಿರುತ್ತೆ ವಿಗ್ರಹಗಳು. ಮತ್ತು ಕೆಲವೊಂದು ಸಾಲಿಡ್ ಆಗಿದ್ದರೆ ವಿಗ್ರಹ ಅದೊಂಥರ, ಈ ಒಳಗಡೆ ಡೊಳ್ಳಾಗಿರುತ್ತೆ ವಿಗ್ರಹಗಳು, ಅದನ್ನೇ ಇಟ್ಟು ನೀವು ಪೂಜೆ ಮಾಡ್ತಾ ಇರ್ತೀರ. ಆ ಪೂಜಾ ಫಲ ಸಿಗೋದೇ ಇಲ್ಲ, ಸಮಸ್ಯೆಗಳು ಜಾಸ್ತಿ ಬರ್ತಾ ಇರುತ್ತೆ. ಆದಷ್ಟು ಚಿಕ್ಕ ಮಾಹಿತಿ ಇದು ಎಲ್ಲ ತಿಳ್ಕೊಂಡು ನಾವು ಆಚರಣೆ ಮಾಡಿದ್ರೆ ಖಂಡಿತ ಮನೆ ಅಭಿವೃದ್ಧಿ ಆಗಲಿಕ್ಕಿರುತ್ತೆ, ನಾವು ದುಡ್ದಂಥ ದುಡ್ಡೂ ಕೈಯಲ್ಲಿ ನಿಲ್ಲೋದಕ್ಕೆ ಸಾಧ್ಯ ಆಗುತ್ತೆ.
ಓಕೆ ಗುರುಜಿ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಶುಕ್ರವಾರ ಹೇಗೆ ಪೂಜೆ ಮಾಡಿದ್ರೆ ಲಕ್ಷ್ಮಿಯನ್ನ ಒಳ ಒಲಿಸ್ಕೊಳ್ಬೋದು ಹಾಗೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಮಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದ ಗುರುಜಿ.
ಹರೇ ಶ್ರೀ.
एकं सर्वं चित्तमानन्दपूर्णम्।